ಮಹಾಭಾರತ ಕಥಾ ಮಹಾಭಾರತ ಕಥಾ.
ನಮಸ್ಕಾರ ಸ್ನೇಹಿತರೆ, ಮಹಾಭಾರತವು ಒಂದು ಸಾಮಾನ್ಯ ಕಥೆಯಲ್ಲ. ವ್ಯಾಸರು ಮಹಾಕಥೆಯಾದ ಮಹಾಭಾರತವನ್ನು ಗಣಪತಿಯ ಸಹಾಯದಿಂದ ಹೇಗೆ ರಚಿಸುತ್ತಾರೆ ಎಂದು ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಮಹಾಭಾರತ ಯುದ್ಧ ಮುಗಿದ ನಂತರ ವೇದವ್ಯಾಸರು ಹಿಮಾಲಯದಲ್ಲಿ ಧ್ಯಾನ ಮಾಡುತ್ತಿದ್ದರು. ಈ ಸಮಯದಲ್ಲಿ ಸೃಷ್ಟಿಕರ್ತ ಬ್ರಹ್ಮದೇವನು ಮಹಾಭಾರತ ಮಹಾಕಥೆಯನ್ನು ಬರೆಯುವಂತೆ ವೇದವ್ಯಾಸರಿಗೆ ತಿಳಿಸುತ್ತಾರೆ. ಅಲ್ಲದೆ ವ್ಯಾಸರು ಸಂಪೂರ್ಣ ಮಹಾಭಾರತವನ್ನು ಕಣ್ಣಾರೆ ನೋಡಿದ್ದರಿಂದ ಎಲ್ಲಾ ಪಾತ್ರಗಳ ಪರಿಚಯ ಇದ್ದ ಕಾರಣ ಈ ಮಹಾಕಥೆಯನ್ನು ಬರೆಯಲು ಅವರೇ ಸೂಕ್ತ ಎಂದು ಬ್ರಹ್ಮದೇವನು ಹೇಳುತ್ತಾನೆ. ಮಹಾಭಾರತ ಒಂದು ಸಾಮಾನ್ಯ ಕಥೆಯಲ್ಲ ಎಂಬುದು ವೇದವ್ಯಾಸರಿಗೆ ತಿಳಿದಿತ್ತು. ಈ ಮಹಾಕಥೆಯನ್ನು ಬರೆಯಲು ಬಹಳ ಸಮಯ ಬೇಕಾಗುತ್ತದೆ ಎಂಬುದನ್ನು ತಿಳಿದ ವೇದವ್ಯಾಸರು ಈ ಕಥೆಯನ್ನು ಬರೆಯಲು ಒಬ್ಬ ಶ್ರೇಷ್ಠ ಬರಹಗಾರರನ್ನು ಹುಡುಕುತ್ತಿದ್ದರು. ಮಹಾಭಾರತ ಕಥೆ ಬರೆಯಲು ಮಹಾಜ್ಞಾನ ಹೊಂದಿದ್ದ ಗಣಪತಿಯಿಂದ ಮಾತ್ರ ಸಾಧ್ಯ ಎಂದು ತಿಳಿದ ವ್ಯಾಸರು ಗಣಪತಿಯ ಬಳಿ ಹೋಗುತ್ತಾರೆ. ಹೀಗೆ ಕೈಲಾಸಕ್ಕೆ ಹೋದ ವೇದವ್ಯಾಸರು ಗಣೇಶನನ್ನು ಭೇಟಿ ಮಾಡಿ ಮಹಾಭಾರತ ಕಥೆಯನ್ನು ಬರೆಯುವಂತೆ ಮನವಿ ಮಾಡಿಕೊಳ್ಳುತ್ತಾರೆ. ಇದಕ್ಕೆ ಒಪ್ಪಿದ ಗಣಪತಿಯು ಎರಡು ಷರತ್ತುಗಳನ್ನು ಹಾಕುತ್ತಾರೆ. ಒಂದು, ಕಥೆಯನ್ನು ವಿರಾಮವಿಲ್ಲದೆ ಸಂಪೂರ್ಣವಾಗಿ ಹೇಳಬೇಕು. ಎರಡು, ಕತೆ ಬರೆಯುವಾಗ ಒಂದು ವೇಳೆ ವಿರಾಮಕ್ಕಾಗಿ ನಿಲ್ಲಿಸಿದರೆ ನಾನು ಆ ಸಮಯದಲ್ಲಿಯೇ ಕತೆ ಬರೆಯುವುದನ್ನು ನಿಲ್ಲಿಸುತ್ತೇನೆ ಎಂದು ಎರಡು ಷರತ್ತುಗಳನ್ನು ಗಣಪತಿಯು ವೇದವ್ಯಾಸರಿಗೆ ಹೇಳಿ ಇದಕ್ಕೆ ಒಪ್ಪಿಗೆ ಇದ್ದರೆ ಮಾತ್ರ ಕಥೆಯನ್ನು ಬರೆಯುವುದಾಗಿ ಹೇಳುತ್ತಾರೆ. ವ್ಯಾಸರು ಗಣೇಶನ ಷರತ್ತಿಗೆ ಒಪ್ಪಿಕೊಂಡ ನಂತರ ಅವರು ಕೂಡ ಒಂದು ಷರತ್ತನ್ನು ಹಾಕುತ್ತಾರೆ. ಆ ಷರತ್ತು ಏನೆಂದರೆ, ನಾನು ಹೇಳುವ ಎಲ್ಲಾ ಶ್ಲೋಕಗಳನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳದೆ ಬರೆಯುವಂತಿಲ್ಲ ಎಂದು ಹೇಳುತ್ತಾರೆ. ಗಣಪತಿಯು ವ್ಯಾಸರ ಷರತ್ತಿಗೆ ಒಪ್ಪುತ್ತಾರೆ. ನಂತರ ಒಂದು ಶುಭ ಗಳಿಗೆಯಲ್ಲಿ ಬರಹಗಾರ ಗಣಪತಿಗೆ ವ್ಯಾಸರು ವಂದಿಸುತ್ತಾ ಕತೆ ಹೇಳಲು ಶುರು ಮಾಡುತ್ತಾರೆ. ಆದರೆ ಗಣೇಶನು ಬರೆಯುವ ವೇಗಕ್ಕೆ ಕಥೆಯನ್ನು ನೆನಪಿಸಿಕೊಂಡು ಹೇಳಲು ವ್ಯಾಸರಿಗೆ ಸ್ವಲ್ಪ ಕಷ್ಟವಾಗುತ್ತಿತ್ತು. ಎಷ್ಟೇ ಕಷ್ಟವಾದರೂ ಕತೆ ಹೇಳುವುದನ್ನು ಯಾವುದೇ ಹಂತದಲ್ಲಿ ನಿಲ್ಲಿಸಿದರೆ ಗಣೇಶನು ಕಥೆಯನ್ನು ಬರೆಯುವುದನ್ನು ನಿಲ್ಲಿಸುತ್ತಾನೆ ಎಂದು ತಿಳಿದ ವ್ಯಾಸರು ಕಥೆಯ ಮಧ್ಯೆ ಮಧ್ಯೆ ಉದ್ದೇಶಪೂರ್ವಕವಾಗಿ ಕೆಲವು ಕ್ಲಿಷ್ಟಕರ ಶ್ಲೋಕಗಳನ್ನು ಹೇಳುತ್ತಿದ್ದರು. ಇದರಿಂದಾಗಿ ಗಣಪತಿಯು ಆ ಶ್ಲೋಕಗಳನ್ನು ಅರ್ಥ ಮಾಡಿಕೊಂಡು ಬರೆಯಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತಿದ್ದರು. ಇದರಿಂದಾಗಿ ವೇದವ್ಯಾಸರಿಗೆ ಕಥೆಯನ್ನು ನೆನಪು ಮಾಡಿಕೊಳ್ಳಲು ಸ್ವಲ್ಪ ಸಮಯ ಸಿಗುತ್ತಿತ್ತು. ಹೀಗೆ ವ್ಯಾಸರು ಕಥೆಯನ್ನು ಗಣಪತಿಗೆ ಹೇಳುತ್ತಿದ್ದರು.
ಗಣೇಶನು ಬರೆಯುವ ವೇಗಕ್ಕೆ ಲೇಖನಿಗಳು ತುಂಡಾಗುತ್ತಿದ್ದವು. ಗಣೇಶನು ಆ ಸಮಯದಲ್ಲಿ ಏನು ಮಾಡುವುದು ಎಂದು ತಿಳಿಯದೆ ತನ್ನ ದಂತವನ್ನು ಮುರಿದು ಅದನ್ನು ಲೇಖನಿಯನ್ನಾಗಿ ಮಾಡಿಕೊಂಡು ಕತೆ ಬರೆಯುವುದನ್ನು ಮುಂದುವರಿಸುತ್ತಾನೆ. ಈ ಕಾರಣಕ್ಕೆ ಗಣಪತಿಗೆ ಏಕದಂತ ಎಂಬ ಹೆಸರು ಬಂದಿದೆ ಎಂದು ಪುರಾಣಗಳು ಹೇಳುತ್ತವೆ. ಹೀಗೆ ಸಂಪೂರ್ಣ ಮಹಾಭಾರತ ಕಥೆಯನ್ನು ವೇದವ್ಯಾಸರು ಹೇಳಿದಂತೆ ಬುದ್ಧಿವಂತ ಗಣೇಶನು ಬರೆಯುತ್ತಾನೆ. ಮಹಾಭಾರತ ಕಥೆಯು ಹದಿನೆಂಟು ಪರ್ವಗಳನ್ನು ಒಳಗೊಂಡಿದ್ದು, ಈ ಹದಿನೆಂಟು ಪರ್ವಗಳಲ್ಲಿ ಮೊದಲನೇ ಪರ್ವವಾದ ಆದಿಪರ್ವದಲ್ಲಿ ವ್ಯಾಸರು ಮಹಾಭಾರತ ಕಥೆಯನ್ನು ಗಣಪತಿಯಿಂದ ಹೇಗೆ ರಚಿಸುತ್ತಾರೆ ಎಂದು ವಿವರಿಸಿದ್ದಾರೆ. ಗೆಳೆಯರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ವಿಷಯದೊಂದಿಗೆ ಸಿಗೋಣ. ಧನ್ಯವಾದಗಳು.